ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗ್ನ ನಾನು ಒಂದು ಪುಣ್ಯಕ್ಷೇತ್ರದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಪುಣ್ಯಕ್ಷೇತ್ರದ ಹೆಸರು ಗವಿರಂಗನಾಥ ಸ್ವಾಮಿ ಬೆಟ್ಟ ಅಂತ ಅಂದ್ಬಿಟ್ಟು. ಇದರಲ್ಲಿ ನಾನು ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಮುಡಿ ಕಾರ್ಯಕ್ರಮ ಇದೆ. ಆ ಹಿಂದೂ ಸಂಪ್ರದಾಯದಲ್ಲಿ ಮುಡಿ ಅನ್ನೋದು ಕೂಡ ಒಂದು ಮಗುಗೆ ಆಗುವಂಥ ಒಂದು ಸಂಸ್ಕಾರ, ಆ ಜೀವಕ್ಕೆ ಆಗುವಂಥ ಒಂದು ಸಂಸ್ಕಾರ. ಅದು ಸಂಸ್ಕಾರ ನಮಗೆ ಹುಟ್ಟಿದಾಗೆ ಹುಟ್ಟಿದ ಕೂದಲಿರುತ್ತಲ್ಲ, ಅದನ್ನು ತೆಗೆದ ಮೇಲೇ ಆ ಮಗು ನಮ್ಮ ಈ ಬಾಹ್ಯ ಪ್ರಪಂಚಕ್ಕೆ ಹೊಂದ್ಕೊಂಡು ಬೆಳೆಯುತ್ತೆ ಅನ್ನೋದು ಒಂದು ಕಾರಣ ಆಗಿರುತ್ತೆ. ಅಲ್ಲಿವರೆಗೂ ಅದು ದೇವರ ಮಗು ಅಂತ ಅಂದ್ಬಿಟ್ಟು ಆ ಮಗುಗೆ ನಾವು ಬೈಯೋ ಹಾಗಿರಲ್ಲ, ಯಾವುದೇ ರೀತಿ ದಂಡಿಸೋ ಹಾಗೂ ಇರಲ್ಲ, ಬರೀ ಮುದ್ದಿನಲ್ಲೇ ಬೆಳೆಸಿರ್ತೀವಿ. ಈ ಸಂಸ್ಕಾರದ ಪ್ರಕಾರ ಇದು ಹಿಂಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಒಂದು ಬಸ್ ಜನ ಹೊರಟಿದ್ದಾರೆ ನೋಡಿ, ಎಲ್ಲಿಗೆ ಅಂದರೆ ಗವಿರಂಗನಾಥ ಸ್ವಾಮಿ ಬೆಟ್ಟಕ್ಕೆ. ನಾನು ಕೂಡ ಶಿವಮೊಗ್ಗದಿಂದನೇ ಹೊರಟಿದ್ದೆ. ಶಿವಮೊಗ್ಗದಿಂದ 2.5 ಗಂಟೆ ಪ್ರಯಾಣ ಆಗತ್ತೆ. ಅಲ್ಲಿಂದ ಚನ್ನಗಿರಿ, ಚಳ್ಳಕೆರೆ, ಹೊಸದುರ್ಗ, ಶ್ರೀರಾಮ್ಪುರ ಮೂಲಕ ಇಲ್ಲಿ ಬರ್ತಾರೆ. ಇಲ್ಲಿ ಬೆಂಗಳೂರಿಂದ ಒಂದು ಬಸ್ ಜನ ಬಂದಿದ್ದರು ಈ ಕಾರ್ಯಕ್ರಮಕ್ಕೆ. ಹಾಗೆ ಮೈಸೂರಿಂದನೂ ಕೂಡ ಇವರೆಲ್ಲ ಬಂದಿದ್ದಾರೆ. ಬಂದ ಕೂಡಲೇ ಈ ಚೌಲ್ಟ್ರಿ ನಾನು ತೋರಿಸಿದ್ನಲ್ಲ, ರಂಗನಾಥ ಚೌಲ್ಟ್ರಿನಲ್ಲಿ ಉಳ್ಕೊಂಡಿರ್ತೀವಿ. ಬೆಂಗಳೂರಿಂದ ಬಂದವರು ಇಲ್ಲಿ ಇಂಡೀಸ್ಕೆರೆ ದೇವರಿಗೆ ಹೋಗ್ಬಿಟ್ಟು ಅಲ್ಲಿ ಮೊದಲು ಪೂಜೆ ಸಲ್ಲಿಸ್ಕೊಂಬರ್ತಾರೆ. ಆಮೇಲಿಂದ ಪೆದ್ದಳಮ್ಮನ ದೇವಸ್ಥಾನ ಇದೆ, ಅಲ್ಲೂ ಕೂಡ ಪೂಜೆನ ಸಲ್ಲಿಸ್ಕೊಂಡು ಬರ್ತಾರೆ. ಬಂದ ಕೂಡಲೇ ಈ ಚೌಲ್ಟ್ರಿನಲ್ಲಿ ಬರ್ತಾರೆ. ಇಲ್ಲಿ ತಿಂಡಿ ತೀರ್ಥ ಎಲ್ಲನೂ ಮಾಡಿಕೊಂಡು ಮಗುಗೆ ಮುಡಿ ತೆಗೆಯೋ ಕಾರ್ಯಕ್ರಮ ಇರುತ್ತೆ. ಮಗುದು ಅಪ್ಪನ ತೊಡೆ ಮೇಲೆ ಕೂರಿಸಿ ಮಗುಗೆ ಮುಡಿನ ತೆಗಿತಾರೆ. ಮುಡಿ ತೆಗೆದ್ಮೇಲೆ ಬೇರೆ ಎಲ್ಲ ಕಾರ್ಯಗಳು ಪ್ರಾರಂಭ ಆಗೋದು. ಛತ್ರದಲ್ಲಿ ಮೊದಲು ಹೀಗೆ ಕರಿರಾಯ, ಕೆಂಚರಾಯ, ಭೂತರಾಯನ 3 ಜನನ ಸ್ಥಾಪನೆ ಮಾಡಿ ಅಲ್ಲಿ ಮೊದಲು ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ಮೇಲೇ ಇನ್ನೆಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಈ ದೇವಸ್ಥಾನಕ್ಕೆ ಬಂದು ಮೊದಲು ಪೂಜೆ ಮಾಡಿ ಮಗುನ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಬರುವಂಥದ್ದಾಗಿರುತ್ತೆ. ಇದು ನೋಡಿ, ಗವಿರಂಗನಾಥ ಸ್ವಾಮಿ ಬೆಟ್ಟದ ವಿಶಾಲವಾದಂಥ ಪ್ರಾಂಗಣ ಆಗಿದೆ ಇದು. ಇದು ಅನಂತಶಯನನ ದೇವಸ್ಥಾನ ಈ ಕಡೆ ಇದೆ. ಎದುರುಗಡೆ ಅನ್ನದಾಸೋಹದ ಛತ್ರ ಇದೆ, ಗರುಡಗಂಬ. ಇಲ್ಲಿಂದ ಮೆಟ್ಲು ಹತ್ಕೊಂಡು ಹೋಗೋದು. ಈ ಬೆಟ್ಟ ಏನು ತುಂಬ ದೊಡ್ಡದಾದಂಥ ಬೆಟ್ಟ ಅಲ್ಲ, ನಡ್ಕೊಂಡು ಹೋಗುವಂಥವ್ರಿಗೆ ಆರಾಮಾಗಿ ಹೋಗ್ಬೋದಾದಂಥ ಬೆಟ್ಟನೇ. ಮತ್ತು ಮೇಲ್ಗಡೆ ಶೆಲ್ಟರ್ ಎಲ್ಲ ಹಾಕಿರ್ತಾರೆ. ಮತ್ತೇನು ಕಾಲ್ಗಿಲ್ ಸುಡೋ ಅಂಥದ್ದು ಆ ಥರದ್ದೇನು ಆಗಬಾರ್ದು, ಆಗೋದಿಲ್ಲ. ಮೊದಲಾದರೆ ಅದೆಲ್ಲ ಏನಿರಲಿಲ್ಲ, ಇವಾಗ ಈ ಥರ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅರ್ಧ ಬೆಟ್ಟದ ತನಕ ತೀರಾ ನಡೆಯೋಕ್ಕಾಗದೇ ಇರೋವಂಥವ್ರಿಗೋಸ್ಕರ ಅಂತ ವೆಹಿಕಲ್ ಬರೋವಂಥ ಸಾಧ್ಯತೆ ಇದೆ. ಈ ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಜಾಗದಿಂದ ಹೋದರೆ ಒಳಕಲ್ ತೀರ್ಥ ಅನ್ನೋದು ಒಂದು ಸಣ್ಣ ಮಂಟಪ ಸಿಗತ್ತೆ. ಅಲ್ಲಿ ನಮಗೆ ಏನಾದ್ರು ಬೇಡ್ಕೊಂಡಿದ್ರೆ ನೆರವೇರುತ್ತೆ ಅನ್ನೋದಾದರೆ ಒಳಕಲ್ಲಲ್ಲಿರುವಂಥ ನೀರು ನಮ್ಮ ಕೈಗೆ ಸಿಗುತ್ತೆ ಅನ್ನೋದು ಇಲ್ಲಿ ಜನರ ನಂಬಿಕೆ ಆಗಿದೆ.
ಇಲ್ಲಿ ಗಣಪತಿ ದೇವಸ್ಥಾನ, ಗಣಪತಿ ಇತ್ತು. ಅಲ್ಲಿಂದ ಪ್ರಾರ್ಥನೆ ಮಾಡಿಕೊಂಡು ಈ ಗವಿರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೊರಡ್ತಿದ್ದೀವಿ. ಇದು ಗರುಡ ದೇವರಿಗೆ ನಮಸ್ಕಾರ ಮಾಡಿಕೊಂಡು ರಂಗನಾಥನ ದರ್ಶನ ಮಾಡೋಣ. ಇದೇ ದೇವಸ್ಥಾನದ ಆವರಣ. ಇದು ಗರ್ಭಗುಡಿ. ಗರ್ಭಗುಡಿನಲ್ಲಿ ನಾವು ಹೋದಾಗ ಮಂಗಳಾರತಿ ಆಗ್ತಾಯಿತ್ತು. ಈ ವಿಗ್ರಹ ಹಿಂದಿನ ಕಾಲದಿಂದನೂ ಇರೋ, ನಾನು ನೋಡ್ದಂಗೆ ಒಂದು 40-50 ವರ್ಷದಿಂದನೂ ನೋಡ್ಕೊಂಡು ಬಂದಿರೋದು ನೆನಪಿದೆ ನನಗೆ. ಈಗ ನಮಗೆ ಕಣ್ಣು ಮೂಗು ಬಾಯಿ ಏನು ಬೆಳ್ಳಿದ್ರಲ್ಲಿ ಕಾಣ್ತಾ ಇದೆಯೋ ಅಷ್ಟೇ ಅಗಲ ಮೊದಲು ಇದ್ದಿದ್ದು. ಅದ್ರ ಮೇಲ್ ತನಕ ಎಲ್ಲ ಇವಾಗ ಬೆಳೆದಿರುವಂಥ ವಿಗ್ರಹ ಆಗಿದೆ ಇದು. ಹಿಂದಿನ ಕಾಲದಲ್ಲಿ ಗವಿ ಒಳಗಡೆ ಒಂದು ಹಸು ಬಂದು ಹಾಲು ಸುರಿಸಿ ಹೋಗ್ತಾ ಇತ್ತಂತೆ. ಯಾರು ಯಾಕೆ ಅಂತ ಗೊತ್ತಿಲ್ಲದೆ ಅದರದ ಓನರು ಅವನಿಗೆ ಹಸುವಿನ ಯಾತಕ್ಕೆ ಹಿಂಗೆ ದಿನ ಹಾಲು ಕೊಡ್ತಾ ಇಲ್ವಲ್ಲ ಅಂತ ನಾವು ವಿಚಾರಣೆ ನೋಡೋಕ್ಕೋಸ್ಕರ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಆವಾಗ ನೋಡಿದ್ರೆ ಈ ಗವಿ ಒಳಗಡೆ ಹಾಲು ಸುರಿಸ್ತಾ ಇರುತ್ತೆ. ಹಾಗಾಗಿ ಇದು ಏನೋ ಒಂದು ಪವಾಡ ಇದೆ ಇಲ್ಲಿ ಅಂತ ಹೇಳ್ಕೊಂಡು ಅದು ಗವಿರ ಒಂದು ಕೂರ್ಮಾವತಾರಿಯಾಗಿ ರಂಗನಾಥ ಕಾಣಿಸ್ಕೊಳ್ತಾನೆ. ಅಲ್ಲಿ ನಾವು ನೋಡಿದ್ವಲ್ಲ, ದರ್ಶನ ಮಾಡಿ ಮುಗಿಸ್ಕೊಂಡು ನಾವು ಕೆಳಗಡೆ ಬಂದಿದ್ದೀವಿ. ಇಲ್ಲಿ ಲಕ್ಷ್ಮೀ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಮಾಡಿಕೊಂಡು ಅಲ್ಲಿ ಇದು ಉದ್ಭವ ಆಂಜನೇಯ ಸ್ವಾಮಿ ಈಗ ಬಂಡೆನಲ್ಲೇ ಒಡಮೂಡಿರುವಂಥದ್ದು.
ಆಂಜನೇಯ.
ಇದು ಮುಡ್ಕೊಂಡು ನಾವು ಮೇಲ್ಗಡೆ ಹೋಗಿ ಅಲ್ಲಿ ಇದು ದೊಡ್ಡೆಡೆ ಹಾಕ್ಸುವಂಥ ಸ್ಥಳ ಇದು. ಇಲ್ಲಿ ಬಂದು ನಾವು ಈ ಕಲ್ಲನ್ನೇ ವಿಶೇಷವಾಗಿ ಸ್ವಚ್ಛ ಮಾಡಿ ಮನೆಯವರು ಎಲ್ಲನ ಸಿಹಿ ಅನ್ನ ಮಾಡ್ಕೊಂಬಂದಿರ್ತಾರೆ. ಪೊಂಗಲ್ಲು ಹಾಲು ಹಾಕಿ ಅನ್ನ ಬೇಯಿಸ್ಕೊಂಡು ಬೆಲ್ಲ, ತುಪ್ಪ, ಬಾಳೆಹಣ್ಣು ಮತ್ತು ಅನುಕೂಲ ಇರುವಂಥವ್ರಾದರೆ ಹೋಳಿಗೆನೂ ಹಾಕ್ಕೊಂಡು ಬಂದು ಇಲ್ಲಿ ನೈವೇದ್ಯ ಮಾಡ್ತಾರೆ ಕೆಂಚರಾಯ ಸ್ವಾಮಿಗೆ. ಇದಕ್ಕೆ ಅಡುಗೆ ಎಡೆ ಎಲ್ಲ ಜೋಡಿಸಾದ್ಮೇಲೆ ಮೊದಲು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆ ಅನ್ನಕ್ಕೇ ಪ್ರದಕ್ಷಿಣೆ ಹಾಕ್ತಾರೆ. ನೋಡಿ, ಇಲ್ಲಿ ಕೆಂಚರಾಯ ಸ್ವಾಮಿ ಪೂಜೆ ನಡೀತಿದೆ. ಅಲ್ಲೆಲ್ಲ ಮೊಬೈಲ್ಗೆ ಅವಕಾಶ ಇರಲಿಲ್ಲ, ಹಾಗಾಗಿ ನಾನು ತೀರಾ ನೇರವಾಗಿ ತೋರ್ಸೋಕ್ಕಾಗ್ತಾಯಿಲ್ಲ ನಿಮಗೆ. ಈಗ ಇದು ಪ್ರಸಾದಕ್ಕೆ ಅನ್ನಕ್ಕೆ ಪ್ರದಕ್ಷಿಣೆ ಹಾಕ್ಕೊಂಡು ಬಂದಾದಮೇಲೆ ಇಲ್ಲಿ ಅನ್ನನ ಬೇರೆಯವರು ಊಟ ಮಾಡುವಂಥದ್ದು ಇರುತ್ತೆ.
ಗೋವಿಂದ ಕೆಂಚರಾಯನ್ ಪಾದ ಗೋವಿಂದ ಗೋವಿಂದ, ಅಂದಾನ್ ರಂಗನ್ ಪಾದ ಗೋವಿಂದ ಗೋವಿಂದ.
ಒಂದು ಮೂರು ಸುತ್ತು ಪ್ರದಕ್ಷಿಣೆ ಹಾಕಬೇಕು. ಇವರೆಲ್ಲ ನಾನು ಹೇಳಿದ್ನಲ್ಲ, ನನ್ನ ಮುಡಿ ಕಾರ್ಯಕ್ರಮಕ್ಕೆ ಬಂದಿರುವಂಥ ಬಂಧುಗಳು. ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ ಇಲ್ಲಿ ಕಾಲ ಕಳೀತಾರೆ. ಎಲ್ಲ ಒಂದು ಬಸ್ ಜನ ಬೆಂಗಳೂರಿಂದನೇ ಬಂದಿದ್ದರು, ನಾವು ಶಿವಮೊಗ್ಗದಿಂದ ಹೋಗಿದ್ವಿ, ಮೈಸೂರಿಂದ ಒಂದಷ್ಟು ಜನ, ಬೇರೆ ಬೇರೆ ಕಡೆಯಿಂದ ಎಲ್ಲ ಸುಮಾರು ಒಂದು 50ರಿಂದ 70-80 ಜನ ಸೇರಿದರು ಅಂತ ಕಾಣತ್ತೆ.
ಅಲ್ಲಿ ಪೂಜೆ ಮಾಡ್ಕೊಂಡು ಬಂದಮೇಲೆ ಚೌಲ್ಟ್ರಿನಲ್ಲಿ ಹೀಗೆ ಕರರಾಯ, ಕೆಂಚರಾಯ, ಭೂತರಾಯನಿಗೆ ಮಾಡಿದ ಅಡುಗೆ, ಸಿಹಿ ನೈವೇದ್ಯ ಏನು ಮಾಡಿರ್ತೀವಿ, ಅನ್ನ, ಸಾರು, ಪಾಯಸ, ಹೋಳಿಗೆ, ಚಿತ್ರಾನ್ನ, ಸ್ವೀಟ್ಸು ಎಲ್ಲನೂ ಕೂಡ ಮಾಡಿರ್ತಾರೆ ಈ ಚೌಲ್ಟ್ರಿಲಿ. ಇದನ್ನು ನೈವೇದ್ಯ ಮಾಡ್ತಾರೆ ಮೊದಲು ಇಲ್ಲಿಗೆ. ಯಾಕೆಂದರೆ ಮೇಲ್ಗಡೆ ದೇವ್ರಿಗೆ ದೇವಸ್ಥಾನದ ಒಳಗಡೆನೇ ತೊಗೊಂಡೋಗಿ ನಾವು ನೈವೇದ್ಯ ಮಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಿ ಅನ್ನಕ್ಕೆ ದೊಡ್ಡೆಡೆ ಅಂತ ಹಾಕ್ಸಾದ್ಮೇಲೆ ಇಲ್ಲಿ ಮಾಡುವಂಥದ್ದು. ದೇವ್ರ ಒಳಗಡೆ ಪೂಜೆ ಮಾಡಾದ್ಮೇಲೆ ಹೀಗೆ ಒಂದು 7-8 ಜನ 9 ಜನ ದಾಸಯ್ಯನ ಕರೆದು ಅವ್ರಿಗೆ ಶಾಸ್ತ್ರೋಕ್ತವಾಗಿ ಊಟ ಬಡಿಸ್ತಾರೆ. ಅವ್ರನ್ನೇ ಭಗವಂತನೇ ಇಲ್ಲಿ ಬಂದು ಊಟ ಮಾಡ್ತಾನೆ ಅನ್ನೋದು ಅವ್ರ ನಂಬಿಕೆ ಆಗಿರುತ್ತೆ. ಅವರು ಊಟ ಮಾಡಾದ್ಮೇಲೆ ನಾವು ಬೇರೆ ಜನಗಳ ಬಂದವರೆಲ್ಲರೂ ಊಟ ಮಾಡಬೇಕಾಗಿರತ್ತೆ. ಆಮೇಲೆ ಸಂಜೆ ಆಗತ್ತೆ ನೋಡಿ. ಸಂಜೆ ತನಕ ತುಂಬ ಜನ ನೆಂಟರು ಇಷ್ಟರು ಬಂಧು ಬಳಗ ಎಲ್ಲ ಸೇರ್ಕೊಂಡು ತುಂಬ ಮಜಾ ಮಾಡ್ತಾರಲ್ಲಿ. ಹಾಡು, ಹಸೆ, ಚಾರಣ ಎಲ್ಲ ಮಾಡ್ತಾರೆ. ಸಂಜೆ ಉಯ್ಯಾಲೋತ್ಸವ, ಅದು ಮೊದಲು ಉತ್ಸವ ಇರುತ್ತೆ. ರಾತ್ರಿ ಬೆಳಕಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಬೆಟ್ಟದ ಮೇಲೆ ಒಂದು ಸೂಳೆ ಮಂಟಪ ಕೂಡ ಅಂತ ಕೂಡ ಇರುತ್ತೆ. ಅದು ಒಂಥರ ವಿಶೇಷನೇ. ಮಕ್ಕಳಿಗೆ ಬೆಳಗ್ಗೆನೇ ಎದ್ದು 6 ಗಂಟೆಗೆ ಚಾರಣ ಹೊರಡ್ತಾರೆ. ಅದು ತುಂಬ ಸಂತೋಷವಾಗಿ ಮಜವಾಗಿ ಕಾಲ ಕಳೆದು ಬರ್ತಾರೆ ಮಕ್ಕಳೆಲ್ಲ ಫೋಟೋ ಗೀಟೋ ತೆಕ್ಕೊಂಡು. ಇದು ರಾತ್ರಿಯಲ್ಲಿ ಉತ್ಸವ ನಡೀತಾ ಇರುವಂಥ ಕಾರ್ಯಕ್ರಮ ಆಗಿದೆ. ಇದು ಕೂಡ ಹರಕೆ ಇಟ್ಕೊಂಡಿರ್ತಾರೆ. ಇದು ಮುಡಿ ಕಾರ್ಯಕ್ರಮದ ಒಂದು ಅಂಗನೇ ಆಗಿರುತ್ತೆ. ಹೀಗೆ ನೋಡಿ ನೈವೇದ್ಯ ಮಾಡ್ಕೊಂಡು ಬಂದಿರುವಂಥ ಬಾಳೆಹಣ್ಣು, ರಸಾಯನ, ಹಣ್ಣುಗಳು ಎಲ್ಲ ಹಾಕಿ ಒಂದು ದೊಡ್ಡ ರಸಾಯನ ಮಾಡಿರ್ತಾರೆ. ಅದನ್ನು ಇಲ್ಲಿ ನೈವೇದ್ಯಕ್ಕೆ ಇಡ್ತಾರೆ. ಮತ್ತು ಅನ್ನ ಪ್ರಸಾದನೂ ಕೂಡ ಇರುತ್ತೆ. ಹೀಗೆ ಆಟ ಆಡಿಸ್ಕೊಂಡು ಭೂತರಾಯ, ಕೆಂಚರಾಯ ಅವರು ಅಂದರೆ ಭಗವಂತನ ಸೇವಕರು, ರಂಗನಾಥನ ಸೇವಕರಾಗಿರ್ತಾರೆ. ಅವರು ಈ ಥರ ಆಟ ಆಡಿಸ್ಕೊಂಡು ಊಟ ಮಾಡೋದು. ಅಲ್ಲಿ ಏನು ನೈವೇದ್ಯ ಇಟ್ಟಿರ್ತಾರೋ ಅದನ್ನು ಕೈಯಿಂದ ಟಚ್ ಮಾಡದೆ ನೇರವಾಗಿ ಬಾಯಿಂದಲೇ ಊಟ ಮಾಡಬೇಕು ಅನ್ನೋದು ಪದ್ಧತಿ ಆಗಿರುತ್ತೆ. ಗರುಡ ವಾಹನವಾಗಿರ್ತಾನೆ ಮಹಾತ್ಮ ರಂಗನಾಥ ಭಗವಂತ ಭಕ್ತರ ಭಕ್ತಿಗೆ ತುಂಬ ಚೆನ್ನಾಗಿ ಒಲಿತಾರೆ. ಇಲ್ಲೆಲ್ಲರೂ ನಡ್ಕೊಂಡು ಬಂದಿರ್ತಾರೆ ಅಂದರೆ ಅವರು ಪ್ರತಿ ವರ್ಷ ಈ ಥರ ಒಂದು ಸೇವೆ ಮಾಡೇ ಮಾಡ್ತಾರೆ. ಎಲ್ಲ ಬಂಧುಗಳು ಸೇರ್ತಾರೆ ಇಲ್ಲಿ. ಸೇರೋದ್ರಿಂದನೇ ಇದು ಯಾರು ಹಣ ಖರ್ಚು ಮಾಡ್ತಾರೆ ಅನ್ನೋದು ವಿಶೇಷತೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಒಟ್ಟುಗೂಡಿ ಮಾಡುವಂಥ ಒಂದು ಕಾರ್ಯಕ್ರಮ ಆಗಿದೆ ಇದು. ಯಾರೇ ದುಡ್ಡು ಖರ್ಚು ಮಾಡಿದ ತಕ್ಷಣ ಇಷ್ಟೊಂದು ಸಂತೋಷವಾಗಿ ಮಾಡೋಕ್ಕಾಗಲ್ಲ. ಎಲ್ಲರ ಸಹಕಾರನೂ ಇರುತ್ತೆ. ಜೊತೆಗೆ ತನು ಮನ ಧನ ಎಲ್ಲ ಇದ್ರೇ ತಾನೇ ಒಂದು ಕಾರ್ಯ ನೆರವೇರಕ್ಕೆ ಸಾಧ್ಯ ಆಗೋದು. ನೋಡಿ, ಇದು ಉತ್ಸವ ಆದಮೇಲಿಂದ ದೇವರದ ಪ್ರಾಂಗಣಕ್ಕೆ ಬಂದಿದ್ದೀವಿ ನಾವು. ಇಲ್ಲಿ ದಶಾವತಾರದ ಮೂರ್ತಿಗಳನ್ನ ಮಂಟಪದಲ್ಲೆಲ್ಲ ಕೆತ್ತಿಟ್ಟಿರ್ತಾರೆ. ಅದಕ್ಕೂ ದೀಪಾಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದು ಉಯ್ಯಾಲೋತ್ಸವ ನಡೀತಾ ಇರುವಂಥ ಸ್ಥಳ. ಸ್ವಾಮಿಗೆ ಎಲ್ಲ ಥರ ಹೂವು, ತೋಮಾಲೆಯಿಂದ ಹಿಡಿದು ಎಲ್ಲ ಥರ ಹೂವಿನ ಹಾರಗಳನ್ನು ಹಾಕಿ ಶಾಸ್ತ್ರೋಕ್ತವಾಗಿ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಉಯ್ಯಾಲೆ ಮಾಡ್ತಾರೆ ಮತ್ತು ಗಾನ ಸೇವೆ ಕೂಡ ನಡೆಯುತ್ತೆ, ಚಾಮರ ಸೇವೆ ನಡೆಯುತ್ತೆ. ಇದು ಅನಂತ ಪದ್ಮನಾಭನ ದೇವಸ್ಥಾನ ಆಗಿದೆ. ಇಲ್ಲಿಂದನೇ ಉತ್ಸವ ಮೂರ್ತಿ ಹೊರಡೋದು, ಮತ್ತು ವಾಪಸ್ಸು ಇಲ್ಲಿಗೆ ಬಂದು ಸೇರುವಂಥದ್ದು ಸ್ಥಳ. ಇಲ್ಲಿ ಅನಂತ ಪದ್ಮನಾಭ ಮಲ್ಕೊಂಡಿರೋದು. ಈ ದಿನ ಮಾತ್ರ ಬೆಣ್ಣೆ ಅಲಂಕಾರ ಇರಲಿಲ್ಲ. ಸಾಧಾರಣವಾಗಿ ಅಲ್ಲಿ ಬೆಣ್ಣೆ ಅಲಂಕಾರನೇ ಇರುತ್ತೆ ಯಾವಾಗ್ಲೂ. ನೋಡಿ, ಇಲ್ಲಿ ಕುತ್ಕೊಂಡು ಸೇವೆ ಮಾಡೋದು, ಜನ ಎಲ್ಲ ತೂಗ್ಕೊಂಡು ಹಾಡುಗಳು ಹೇಳ್ಕೊಂಡು ಉಯ್ಯಾಲೆನ ತೂಗ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಬಂದವ್ರಿಗೆಲ್ಲರಿಗೂ ಅಷ್ಟೇ ಭಕ್ತಿ ಭಾವ ಎಲ್ಲ ಇದೆ.
ವಿಷ್ಣು ಹರಿಯತ್ಪರಮಂ ಭಗಂ ಅಗ್ನಿಮೇಡೆ ಪುರೋಹಿತಂ ಯಜ್ಞಸ್ಸ ದೇವ ಪೃಥ್ವಿಜಂ ಹೋತಾಮೇತಿದ್ಮೇಕ್ಷರೆ ನಾರಾಯಣ ಪಾರ್ಥೋ ರುದ್ರಃ ತತ್ರ ಶ್ರೀ ವಿಜಯೋ ಭೂತಿ ಧ್ರುವಾಣಿ ತಿರ್ಮತಿರ್ಮಮ.
ಯಾರಾದರೂ ಈ ಥರ ದೇವ್ರು ಮಾಡ್ತಾ ಇದ್ದಾರೆ ಇಲ್ಲಿ ಗವಿರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಅಂದರೆ ಎಲ್ಲರೂ ಸಂತೋಷದಿಂದ ಬರ್ತಾರೆ. ನಮ್ಮಪ್ಪನೇ ನಮ್ಮನ್ನೆಲ್ಲ ಕಾಯ್ತಾ ಇರೋದು ಅನ್ನೋದು ನನಗೂ ಮನದಾಳದಿಂದ ಬಂದಂಥ ಅಭಿಪ್ರಾಯ. ನನಗೂ ಮನೆ ದೇವರು ಈ ಗವಿರಂಗನಾಥನೇ ಆಗಿರ್ತಾನೆ.
ಭಾರತೀ ರಮಣ ಬಾನ್ಕಿ ವಾದ್ಯ
ಅಲ್ಲ, ಮನೆ ದೇವರು ತಿಮ್ಮಪ್ಪ ಆಗಿದ್ದರೂ ಕೂಡ ಮನದಾಳದ ದೇವರು ಗವಿರಂಗನಾಥ ಆಗಿದ್ದಾನೆ.
ಶಕ್ತಿ ಶಕ್ತಿ ಮೌರಿ.
ಚಾಮರ ಸೇವೆ ಎಲ್ಲ ಮಾಡಿ ಈ ಥರ ಪಂಜಿನ ಸೇವೆನೂ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಾದ್ಮೇಲಿಂದ ಇಲ್ಲಿ ಉತ್ಸವ ಮೂರ್ತಿನ ಬಂದಿರುತ್ತೆ. ಎಲ್ಲರೂ ಅಪ್ಪಣೆ ಕೇಳೋರೆಲ್ಲನೂ ಇಲ್ಲಿ ಕೂತ್ಕೊಂಡು ಅಪ್ಪಣೆ ಕೇಳ್ತಾರೆ. ನೆರವೇರೋದಾದರೆ ಭಗವಂತ ಬಲಗಡೆಗೆ ತಿರುಗ್ಕೊಂಡು ನೋಡಿ, ಈ ಥರ ಬಲಗಡೆ ತಿರ್ಕೊಂಡು ಒಂದು ಸತಿ ರೌಂಡ್ ಬರುತ್ತೆ. ಹಾಗಾಗಿ ನಮ್ಮ ಕಾರ್ಯ ನೆರವೇರುತ್ತೆ ಅಂತ ಅರ್ಥ. ನೆರವೇರಲ್ಲ ಅನ್ನೋದಾದರೆ ಎಡಗಡೆಯಿಂದ ತಿರ್ಕೊಂಡು ಒಂದು ರೌಂಡ್ ಬರುತ್ತೆ. ಇಲ್ಲ ಅದು ಅನುಮಾನ, ನಡೆಯೋದು ಇಲ್ಲ ಬಿಡೋದು ಇಲ್ಲ ಅನ್ನೋಂಥದ್ದಾದರೆ ಬೇಡ, ನೀನು ಮೇಲ್ಗಡೆ ಬೆಟ್ಟದ ಮೇಲ್ಗಡೆನೇ ಹೋಗಿ ರಂಗನಾಥನ ಕೇಳು ಅಂತಲೂ ಹೇಳುತ್ತೆ. ಇಲ್ಲಾಂದರೆ ಬೇರೆ ಇನ್ನೇನಾದರೂ ಸೂಚನೆಯೂ ಕೊಡುತ್ತೆ. ಅದು ಪುರೋಹಿತರಿಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಸೂಚನೆ ಕೊಡ್ತಾ ಇದ್ದಾರೆ ಅಂತ, ಅದನ್ನು ಅವ್ರು ಹೇಳ್ತಾರೆ. ಈಗ ದೇವ್ರನ್ನ ತೊಗೊಂಡು ಬಂದು ಇಲ್ಲಿ ಅನಂತ ಶಯನನ ಮುಂದೆ ಸ್ಥಾಪನೆ ಮಾಡಿದ್ದಾರೆ ನೋಡಿ. ಇದನ್ನು ಶನಿವಾರದ ಕೆಲಸ ಕಾರ್ಯಕ್ರಮ ಎಲ್ಲ ಆಯ್ತಲ್ಲ, ಈಗ ಭಾನುವಾರ ಬೆಳಗ್ಗೆ ಎಲ್ಲ ಮಕ್ಕಳನ್ನು ಮಂಟಪದ ಮೇಲೆ ಹೋಗುವಂಥ ಕಾರ್ಯಕ್ರಮ ನಡೀತು. ಆಮೇಲೆ ಈಗ ಅಭಿಷೇಕ ಕೊಟ್ಟಿರ್ತಾರೆ. ಬೆಳಗ್ಗೆನೇ 8 ಗಂಟೆಗೆ ಹೋದರೆ ನಾವು ಅಭಿಷೇಕ ಆಗುತ್ತೆ. ಎಳನೀರು, ಹಾಲು, ಮೊಸರು, ಬಾಳೆಹಣ್ಣು, ಬೆಲ್ಲ, ಸಕ್ಕರೆ ಎಲ್ಲದರದ್ದು ಅಭಿಷೇಕನೂ ಮಾಡ್ತಾರೆ. ಅರಿಶಿನದ ನೀರು ಎಲ್ಲ ಥರ ಅಭಿಷೇಕನೂ ಮಾಡ್ತಾರೆ. ಅದು ನೋಡ್ತಾ ಇದ್ರೇ ನಮ್ಗೆ ನಿಜವಾಗ್ಲೂ ತುಂಬಾ ಮನದುಂಬಿ ಬಂದ್ಬಿಡತ್ತೆ.
ಜೇನುತುಪ್ಪ ಎಲ್ಲ ಎಳ್ನೀರಿಂದ ಹಿಡಿದು ಎಲ್ಲದೂ ಹಾಕಿರ್ತಾರೆ. ಎಲ್ಲ ಕಡೆ ಮಾಡುವಂಥ ಸಂಪ್ರದಾಯನೇ ಆಗಿದ್ದರೂ ನಮಗೇನೋ ಮನೆ ದೇವರಲ್ಲ ಅನ್ನೋದು ಒಂದು ವಿಶೇಷ. ಡ್ರೈ ಫ್ರೂಟ್ಸು ನೋಡಿ, ಎಲ್ಲ ಬಾಳೆಹಣ್ಣು ಎಲ್ಲ ಹಾಕ್ತಿದ್ದಾರೆ. ಇದೆಲ್ಲ ಆದಮೇಲೆ ಮತ್ತೆ ಕೆಳಗಡೆ ಹೋಗಿ ಅಡುಗೆ ಎಲ್ಲ ಮಾಡಿರ್ತಾರಲ್ಲ, ಅದನ್ನು ತೊಗೊಂಡು ಬಂದು ಇಲ್ಲಿ ಕರಿರಾಯ ಕೆಂಚರಾಯನ್ನ ಪೂಜೆ ಮಾಡುವಂಥ ಜಾಗ ಆಗಿರುತ್ತೆ ಇದು. ಅಲ್ಲಿ ಛತ್ರದಲ್ಲಿ ಮಾಡೋದು ಅಲ್ಲದೆ ಈ ಒಂದು ಸ್ಥಳದಲ್ಲೂ ಕೂಡ ಆ ದೇವರು ಇರುತ್ತೆ. ಇದು ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ಮುಡಿ ತೆಗ್ಸಿರುವಂಥ ಮಗುವಿನ ತಾಯಿಗೆ ಎಲ್ಲರೂ ಮಡ್ಲು ತುಂಬ್ತಾರೆ. ಇವರೆಲ್ಲ ಮನೆ ಮನೆ ಜನಗಳವರು. ಈ ಜಾಗ ಒಂಥರ ರಾಕ್ ಗಾರ್ಡನ್ ಇದ್ದಂಗೆ ಅನಿಸುತ್ತೆ ನನಗೆ. ಇಲ್ಲಿ ಅಡುಗೆ ಮಾಡುವಂಥವ್ರು ಕೂಡ ಅಡುಗೆ ಮಾಡ್ತಾ ಇರ್ತಾರೆ. ಭೂತರಾಯನಿಗೆ ಸೇವೆ ಮಾಡುವಂಥ ಜನಗಳು. ನಾವು ಬಂದಿದ್ದವರು ಅವರು ಚೌಲ್ಟ್ರಿಂದನೇ ಮಾಡ್ಕೊಂಡು ತಂದಿದ್ರು. ಕುತ್ಕೊಳ್ಳೋಕ್ಕೆ ಶೆಲ್ಟ್ರು ಎಲ್ಲ ಥರ ವ್ಯವಸ್ಥೆನೂ ಇದೆ. ಈ ಬಂಡೆಗಳಿಗೆಲ್ಲ ಇಲ್ಲೇನು ಬೇರೆ ವಿಶೇಷವಾಗಿ ರಾಕ್ ಗಾರ್ಡನ್ ಮಾಡಲಿಲ್ಲ ಅಂದರೂ ಅಲ್ಲಿರ್ತಕ್ಕಂಥ ಬಂಡೆಗಳಿಗೇನೆ ಬಣ್ಣ ಬಣ್ಣದ ಬಣ್ಣ ಬಳಿದ್ಬಿಟ್ಟು ಬಂಡೆಗಳಿಗೆ ಒಂಥರ ರಾಕ್ ಗಾರ್ಡನ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣೋ ಹಾಗೆ ಮಾಡಿದ್ದಾರೆ.
ತಡೀರಿ ತಡೀರಿ.
ನೋಡಿ, ಇದು ಕಲ್ಲಲ್ಲೇ ಒಡಮೂಡಿರುವಂಥದ್ದು ಭಗವಂತ ಭೂತರಾಯ. ಇದಕ್ಕೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ.
ಭೂತ್ರಾಯ ಕೆಂಚರಾಯ.
ಭೂತರಾಯನ ಕಟ್ಟೆ ಅಂತಲೇ ಇದಕ್ಕೆ ಹೆಸರು. ನೋಡಿ, ಕಲ್ಲುಗಳಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತಾ ಇತ್ತು ನನಗೆ. ಇಲ್ಲಿ ತಂದಿದ್ದು. ಇಲ್ಲೆಲ್ಲ ವೆಜ್ ಏನು ಮಾಡಲ್ಲ, ನಾನ್ ವೆಜ್ಜೇ ಸಾಧಾರಣ ಈ ಭೂತರಾಯನಿಗೆ ನೈವೇದ್ಯ ಮಾಡೋದು. ಈ ಭಗವಂತನ ಸೇವಕರಲ್ಲ ಇವರೆಲ್ಲ, ಇವ್ರಿಗೆ ನೈವೇದ್ಯ ಮಾಡಿದ್ರೆ ಆ ಥರ ಸೇವೆ ಸಲ್ಲುತ್ತೆ ಅನ್ನೋದು ನಂಬಿಕೆ. ಏನೇನು ಮಾಡಿರ್ತಾರೆ ಎಲ್ಲ ತೊಗೊಂಡು ಬಂದು ಇಲ್ಲಿಟ್ಟು ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ್ರೆ ಇಲ್ಲಿ ಪೂಜೆ ಮಾಡುವಂಥ ಪುರೋಹಿತರು ಇರ್ತಾರಲ್ಲ, ಅವ್ರಿಗೆ ಕೊಡ್ತಾರೆ ಈ ಊಟ ಎಲ್ಲ. ಅವ್ರು ಮನೆಗೆ ತೊಗೊಂಡೋಗಿ ಅವ್ರಿಗೆ ಬೇಕಾದವ್ರಿಗೆಲ್ಲ ಹಂಚ್ಕೊಂಡು ಊಟ ಮಾಡ್ಬೋದು.
ಹಾಕ ಗುಂಡು ಗಂಡು ಮುದ್ದು ಹಾಕ
ನೋಡಿ, ತಾಯಿ ಮಗು
ಎಲ್ಲ.
ಮುಡಿ ಕೊಡಿಸಿದ್ದು ಇದೇ ಕೈಗೆ ಎರಡನೇ ಮಗು. ಅಲ್ಲಿಂದ ಬಂದು ಚೌಲ್ಟ್ರಿಲಿ ಮತ್ತೆ ಇಲ್ಲಿ ದಾಸೆಯನ್ನೆಲ್ಲ ಕರೆದು ಅವ್ರಿಗೆ ಊಟ ಇಡ್ತಾರೆ. ಎಲ್ಲ ಥರ ಸೇವೆನೂ ಮಾಡ್ತಾರೆ ಇವ್ರಿಗೆ. ಊಟ ಮಾಡೋಕ್ಕೆ, ತಿನ್ನೋಕ್ಕೆ, ಕುಡಿಯೋಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡಿರ್ತಾರೆ ಅವರು. ಈ ಶಾಸ್ತ್ರೋಕ್ತವಾಗಿ ಇದು ಈ ಥರ ಅಲ್ಗ ಊದಿದ ಮೇಲೇ ನೈವೇದ್ಯ ಸ್ವೀಕಾರ ಮಾಡಬೇಕು. ಇವ್ರಿಗೆ ಎಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ ಎಲ್ಲ ಕೊಟ್ಟು ಕಾಲು ನಮಸ್ಕಾರ ಮಾಡಿ ಆಮೇಲಿಂದ ಅವ್ರು ಊಟ ಮಾಡಾದಮೇಲೆ ಬೇರೆ ಜನಗಳಿಗೆ ಊಟ ಬಡಿಸುವಂಥದ್ದು ಸಂಪ್ರದಾಯ.
ಬೆಟ್ಟದಲ್ಲಿ ಬಂದಿರೋಂಥ ಜನಗಳೆಲ್ಲ ಸಂಭ್ರಮ ಪಡ್ತಾ ಇದ್ದಿದ್ದು ತುಂಬಾ ಚೆನ್ನಾಗಿತ್ತು. ಇದು ಕಾಡ್ರಾಯನ ಸನ್ನಿಧಿ. ಕಾಡ್ರಾಯ ಅಂತಲೂ ಎದುರುಗಡೆ ಒಂದು ದೇವರಿದೆ ಅಲ್ಲಿದು. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗವಿರಂಗನಾಥ ಸ್ವಾಮಿಯ ಸ್ಥಳ ಪುರಾಣ ಎಲ್ಲನೂ ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಕೂರ್ಮಾವತಾರಿ ಗವಿರಂಗ ವಿಷ್ಣು ಸ್ವರೂಪಿ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಹಾಗಾಗಿ ಅದು ಸ್ಥಳ ಪುರಾಣನ ನಾನು ಈ ವಿಡಿಯೋನಲ್ಲಿ ಹೇಳೋಕ್ಕಾಗಿಲ್ಲ. ಇದು ನಾನು ಸಂಪ್ರದಾಯದ ಪ್ರಕಾರನೇ ಮುಡಿ ಹೇಗೆ ತೆಗಿತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ.